ಎಲ್ಲರಿಗೂ ನಮಸ್ಕಾರ. ಅಪ್ಪೀಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಆಲೂಗೆಡ್ಡೆ ಆರೋಗ್ಯಕ್ಕೆ ಒಳ್ಳೆದಾ ಕೆಟ್ಟದಾ? ಆಲೂಗೆಡ್ಡೆಯನ್ನ ಅತಿಯಾಗಿ ತಿಂದ್ರೆ ಪ್ರಾಣಕ್ಕೆ ಅಪಾಯನ? ಹಸಿಯ ಆಲೂಗೆಡ್ಡೆ ವಿಷ ಆಗತ್ತಾ? ಇನ್ನು ಶುಗರ್ ಇರೋರು ಆಲೂಗೆಡ್ಡೆಯನ್ನ ತಿನ್ಬೋದಾ ತಿನ್ಬಾರ್ದಾ? ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಇಲ್ಲಿದೆ ನೋಡಿ ಉತ್ತರ. ವೀಕ್ಷಕರೇ, ಆಲೂಗೆಡ್ಡೆಯಲ್ಲಿ ಅನೇಕ ರೀತಿಯ ಪೋಷಕಾಂಶಗಳು ಇರುತ್ತೆ, ಅದು ಆರೋಗ್ಯಕ್ಕೆ ಒಳ್ಳೆಯದೇ, ಇದು ಸತ್ಯ. ಆದ್ರೆ ವೀಕ್ಷಕರೇ, ಒಂದು ನೆನಪಿರ್ಲಿ, ಅತಿಯಾದ್ರೆ ಅದು ವಿಷಕ್ಕೆ ಸಮ, ಲಾಭಕ್ಕಿಂತ ನಷ್ಟನೇ ಜಾಸ್ತಿ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಅದೊಂದು ಆಲೂಗೆಡ್ಡೆಯನ್ನ ಮಾತ್ರ ಯಾವುದೇ ಕಾರಣಕ್ಕೂ ತಿನ್ಬೇಡಿ ಅಂತ ಹೇಳಿ ಆರೋಗ್ಯ ತಜ್ಞರೇ ಹೇಳ್ತಾರೆ. ಯಾವುದು ಆ ಆಲೂಗೆಡ್ಡೆ? ಬನ್ನಿ ನೋಡೋಣ. ತಜ್ಞರು ತಿನ್ಬೇಡಿ ಅಂತ ಹೇಳ್ತಾ ಇರುವ ಆ ಆಲೂಗೆಡ್ಡೆ ಬೇರೆ ಯಾವುದೂ ಅಲ್ಲ, ಅದು green potato. ಹೌದು ವೀಕ್ಷಕರೇ, ನೀವು ಈ ಗ್ರೀನ್ ಆಲೂಗೆಡ್ಡೆ, ಹಸಿರಾಗಿರುವ ಆಲೂಗೆಡ್ಡೆ ಏನಾದರೂ ತಿಂತೀರಾ ಅಂತ ಅಂದ್ರೆ ತಿನ್ನೋದಕ್ಕೆ ಹೋಗಬೇಡಿ. ಹಸಿರಾಗಿರುವಂತಹ ಆಲೂಗೆಡ್ಡೆಯಿಂದ ಹುಷಾರಾಗಿರ್ಬೇಕು. ಕೆಲವೊಂದು ಆಲೂಗೆಡ್ಡೆ ಪೂರಾ ಹಸಿರಾಗಿರುತ್ತೆ, ಇಲ್ಲ ಅರ್ಧ ಭಾಗ ಹಸಿರಾಗಿರುತ್ತೆ. ಈ ರೀತಿ ಹಸಿರಾಗಿದ್ರೆ ಅದರಲ್ಲಿ ಕ್ಲೋರೋಫಿಲ್ ಸೊಲೆನಿಸ್ ಇರುತ್ತೆ. ಈ solanine ಇರುತ್ತಲ್ಲ, ಇದು ತುಂಬಾನೇ ಡೇಂಜರು. ಇದು ನಮ್ಮ ದೇಹದಲ್ಲಿ ವಿಷದ ಹಾಗೆ ಕೆಲಸ ಮಾಡುತ್ತೆ. ಇದರಿಂದ ತಲೆನೋವು, ವಾಮಿಟಿಂಗು, ಇಂಟರ್ನಲ್ ಬ್ಲೀಡಿಂಗ್ ಕೂಡ ಆಗ್ಬೋದು, ಸ್ಟ್ರೋಕ್ ಕೂಡ ಆಗ್ಬೋದು, ಎಚ್ಚರ ಅಂತ ತಜ್ಞರೇ ಹೇಳ್ತಾರೆ. ಜಾಸ್ತಿ ಆದ್ರೆ ಕೋಮಾಗೂ ಕೂಡ ಹೋಗ್ಬೋದು, ಜೀವಕ್ಕೆ ಅಪಾಯ ಆಗ್ಬೋದು, ಸಾವು ಕೂಡ ಸಂಭವಿಸ್ಬೋದು ಅಂತ ಹೇಳಿ ಆರೋಗ್ಯ ತಜ್ಞರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ನೀವು ಮಾರ್ಕೆಟ್ಗೆ ಹೋದಾಗ ಆಲೂಗೆಡ್ಡೆ ಖರೀದಿ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಗ್ರೀನ್ ಆಗಿರುವ ಆಲೂಗೆಡ್ಡೆಯನ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿ. ಇನ್ ಕೇಸ್ ಮಿಸ್ ಆಗಿ ಬಂತು ಅಂತ ಅಂದ್ರೆ ಅದನ್ನ ಯಾವುದೇ ಕಾರಣಕ್ಕೂ ಅಡುಗೆಗೆ ಬಳಸೋದಕ್ಕೆ ಹೋಗಬೇಡಿ, ಡಸ್ಟ್ಬಿನ್ಗೆ ಹಾಕ್ಬಿಡಿ, ತಿನ್ನೋದಕ್ಕೆ ಹೋಗ್ಬೇಡಿ. ಇನ್ನೊಂದು ವಿಚಾರ ಅಂತಂದ್ರೆ ಈ ರೀತಿ ಹಸಿರಾಗಿರುವ ಆಲೂಗೆಡ್ಡೆಯನ್ನ ಎಲ್ಲಿ ಬೇಕೋ ಅಲ್ಲಿ ಎಸೆಯೋದಕ್ಕೆ ಹೋಗ್ಬೇಡಿ, ಸೇಫ್ ಜಾಗದಲ್ಲಿ ಎಸಿರಿ. ಯಾಕೆ ಅಂದ್ರೆ ಇದನ್ನ ಜಾನುವಾರುಗಳು ಕೂಡ, ಮನುಷ್ಯರು ಮಾತ್ರ ಅಲ್ಲ, ಜಾನುವಾರುಗಳು ಕೂಡ ತಿನ್ನಬಾರ್ದು, ಜಾನುವಾರುಗಳಿಗೂ ಕೂಡ ಅಪಾಯ ಆಗತ್ತೆ. ಇದರ ಬಗ್ಗೆ ಒಂದು ರಿಸರ್ಚ್ ಕೂಡ ಆಗಿದೆ. ಇದನ್ನ ತಿಂದ್ರೆ ಜೀವಕ್ಕೆ ಅಪಾಯ ಅನ್ನೋದು ಕನ್ಫರ್ಮ್ ಕೂಡ ಆಗಿದೆ. ಹೀಗಾಗಿ ಈ ಹಸಿರು ಆಲೂಗೆಡ್ಡೆಯಿಂದ ದೂರ ಇರಿ, ಇದರಿಂದ ಬಚಾವಾಗಿ. ಈ ಹಸಿರು ಆಲೂಗೆಡ್ಡೆ ಎಷ್ಟು ಡೇಂಜರಸ್ ಅನ್ನೋದನ್ನ ನೋಡಿದ್ರಿ. ಈಗ ಆಲೂಗೆಡ್ಡೆಯಿಂದ ಎಲ್ಲ ಸೈಡ್ ಎಫೆಕ್ಟ್ ಇದೆ ಅನ್ನೋದನ್ನ ನೋಡೋಣ.
ನಾನು ಆಗ್ಲೇ ಹೇಳಿದ ಹಾಗೆ ಆಲೂಗೆಡ್ಡೆಯಲ್ಲಿ ಹಲವು ರೀತಿಯ ಪೋಷಕಾಂಶಗಳು ಸಿಗುತ್ತೆ, ಇದು ಸತ್ಯ. ಆದರೆ ಆಲೂಗೆಡ್ಡೆಯನ್ನ ಯಾವುದೇ ಕಾರಣಕ್ಕೂ ಅತಿಯಾಗಿ ತಿನ್ನಬಾರ್ದು, ಲಿಮಿಟೇಷನ್ನಲ್ಲಿ ತಿನ್ನಬೇಕು. ಅತಿಯಾಗಿ ತಿಂದ್ರೆ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಆರೋಗ್ಯ ತಜ್ಞರೇ ಹೇಳ್ತಾರೆ. ಮೊದಲನೇದು, ರಕ್ತದಲ್ಲಿ ಸಕ್ಕರೆ ಮಟ್ಟ ಹೆಚ್ಚಾಗುತ್ತೆ. ಅತಿಯಾಗಿ ಆಲೂಗೆಡ್ಡೆ ತಿಂದ್ರೆ ರಕ್ತದಲ್ಲಿ ಸಕ್ಕರೆ ಮಟ್ಟ ಹೆಚ್ಚಾಗುತ್ತೆ. ಹೀಗಾಗಿ ಮಧುಮೇಹ ಅಂದ್ರೆ ಸಕ್ಕರೆ ಕಾಯಿಲೆ ಇರೋರು ಇದನ್ನ ಅವಾಯ್ಡ್ ಮಾಡಿದ್ರೇನೆ ಒಳ್ಳೇದು. ಇಲ್ಲ ಅಂತಂದ್ರೆ ಮಿತವಾಗಿ ತಿನ್ನಿ. ತಿಂದೇ ಇದ್ರೆ ಇನ್ನೂ ಬೆಸ್ಟು. ನೀವು ಆಲೂಗೆಡ್ಡೆ ತಿಂತೀರಾ, ನಿಮ್ಗಿಷ್ಟ ಅದರಿಂದ ಮಾಡಿದಂತಹ ಪದಾರ್ಥಗಳು ಅಂತ ಅಂದ್ರೆ ನೀವು ನಿಮ್ಮ ಡಾಕ್ಟರ್ ಹತ್ರ ಹೋದಾಗ ಸಲಹೆ ಪಡೆಯೋದು ತುಂಬಾ ಒಳ್ಳೇದು. ನೆಕ್ಸ್ಟ್ ಒನ್, ಬೊಜ್ಜಿನ ಸಮಸ್ಯೆಗೆ ಕಾರಣ ಆಗುತ್ತೆ. ಆಲೂಗೆಡ್ಡೆಯಲ್ಲಿ ಕಾರ್ಬೋಹೈಡ್ರೇಟ್ ಸಮೃದ್ಧವಾಗಿದೆ. ಆಲೂಗೆಡ್ಡೆಯನ್ನ ಅತಿಯಾಗಿ ತಿಂದ್ರೆ ಅನಗತ್ಯ ಕೊಬ್ಬು ಶೇಖರಣೆಯಾಗುತ್ತೆ. ಸೊಂಟದ ಸುತ್ತ, ಹೊಟ್ಟೆಯ ಮಧ್ಯ ಭಾಗದಲ್ಲಿ ಬೊಜ್ಜು ಹೆಚ್ಚಾಗುತ್ತೆ. ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ಯಾವೆಲ್ಲ ಡೇಂಜರಸ್ ರೋಗಗಳು ಬರುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತು. ಹೀಗಾಗಿ ಹುಷಾರಾಗಿರಿ. ಮೂರನೇದು, ಉಸಿರಾಟದ ತೊಂದರೆಯಾಗುತ್ತೆ. ಹೌದು, ಆಲೂಗೆಡ್ಡೆಯನ್ನ ಅತಿಯಾಗಿ ತಿಂದ್ರೆ ಪೊಟ್ಯಾಷಿಯಂ ಅಂಶ ಜಾಸ್ತಿ ಆಗುತ್ತೆ. ಇದರಿಂದ ಉಸಿರಾಟಕ್ಕೆ ತೊಂದರೆಯಾಗುವಂತಹ ಚಾನ್ಸಸ್ ಇರುತ್ತೆ. ಅಷ್ಟೇ ಅಲ್ಲ, ದೇಹದಲ್ಲಿ ವಿಪರೀತ ನೋವು, ವಾಂತಿ ಸೇರಿ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳಿಗೆ ಕಾರಣ ಆಗಬಹುದು ಅಂತಾರೆ ತಜ್ಞರು. ನಾಲ್ಕನೇದು, ಜೀರ್ಣಕ್ರಿಯೆ ಸಮಸ್ಯೆ. ದಿನನಿತ್ಯ ಆಹಾರದಲ್ಲಿ ಅತಿ ಹೆಚ್ಚು ಆಲೂಗೆಡ್ಡೆ ಸೇವಿಸೋದ್ರಿಂದ ಇದು ಜೀರ್ಣಕ್ರಿಯೆಯ ಮೇಲೆ ಪರಿಣಾಮ ಬೀರುತ್ತೆ. ಮಲಬದ್ಧತೆ, ಹೊಟ್ಟೆ ನೋವು, ವಾಂತಿ, ಭೇದಿ ಮುಂತಾದ ಸಮಸ್ಯೆಗಳು ಕಾಣಿಸ್ಕೊಳ್ಬಹುದು, ಹುಷಾರು. ಐದನೇದು, ಮೊಳಕೆ ಒಡೆದ ಆಲೂಗಡ್ಡೆಯನ್ನ ಬೇಯಿಸಿ ತಿಂದ್ರೆ ದೇಹದಲ್ಲಿ ಅಲರ್ಜಿ ಬರುವಂತಹ ಸಾಧ್ಯತೆ ಇರುತ್ತೆ. ನೀಲಿ ಹಾಗೂ ಮೊಳಕೆ ಒಡೆದ ಆಲೂಗೆಡ್ಡೆಗಳು ವಿಷಕಾರಿಯಾಗಿರುತ್ತೆ. ಇವುಗಳ ಸೇವನೆಯಿಂದ ಚರ್ಮದ ಸಮಸ್ಯೆಗಳು ಕಾಣಿಸ್ಕೊಳ್ಬಹುದು. ಈ ಆಲೂಗೆಡ್ಡೆಯಿಂದ ಪಿಷ್ಟ, ಅಲರ್ಜಿಯಂತಹ ಸಮಸ್ಯೆಗೆ ದಾರಿ ಮಾಡಿಕೊಡುತ್ತೆ. ಇನ್ನು ಸಂಧಿವಾತ ಇರೋರು ಆದಷ್ಟು ಅವಾಯ್ಡ್ ಮಾಡಿ. ಅಪ್ಪಿ ತಪ್ಪಿಯೂ ಕೂಡ ಸಂಧಿವಾತ ಇರೋರು ಆಲೂಗೆಡ್ಡೆಯನ್ನ ತಿನ್ನಲೇಬಾರ್ದು. ಅದೇ ರೀತಿಯಾಗಿ ವೀಕ್ಷಕರೇ, BP ಇದ್ದವರು ಹೆಚ್ಚು ಆಲೂಗೆಡ್ಡೆ ಸೇವಿಸದೇ ಇರೋದು ಉತ್ತಮ. ಅತಿಯಾದ ಆಲೂಗೆಡ್ಡೆ ಸೇವನೆ ರಕ್ತದೊತ್ತಡ ಸಮಸ್ಯೆಯನ್ನ ಇನ್ನಷ್ಟು ಹೆಚ್ಚಿಸುತ್ತೆ. BP ಹೆಚ್ಚಾದ್ರೆ ಹೃದಯ ಸಂಬಂಧಿ ಕಾಯಿಲೆಗಳು ಬರುವಂತಹ ಸಾಧ್ಯತೆ ಇರುತ್ತೆ, ಅಪಾಯ ಇರುತ್ತೆ. ವೀಕ್ಷಕರೇ, ಇಲ್ಲಿ ಆಲೂಗೆಡ್ಡೆಯನ್ನ ತಿನ್ಲೇಬಾರ್ದು ಅಂತ ಹೇಳಿ ಯಾವುದೇ ಕಾರಣಕ್ಕೂ ಹೇಳ್ತಾ ಇಲ್ಲ. ಅತಿಯಾದ್ರೆ ಒಳ್ಳೇದಲ್ಲ. ಈಗ ನಾನು ಹೇಳಿದ್ನಲ್ಲ, ಕೆಲವೊಂದು ಸಮಸ್ಯೆ ಇರೋರು, ಆ ಸಮಸ್ಯೆ ಇರೋರು ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇದರ ಜೊತೆಗೆ ಗ್ರೀನ್ ಆಗಿರುವ ಆಲೂಗೆಡ್ಡೆಯನ್ನ ಯಾವುದೇ ಕಾರಣಕ್ಕೂ ತಿನ್ನೋದಕ್ಕೆ ಹೋಗಬೇಡಿ, ಇದು ವಿಷಕ್ಕೆ ಸಮ ಅಂತಾರೆ ಆರೋಗ್ಯ ತಜ್ಞರು. ಹೀಗಾಗಿ ಆಲೂಗೆಡ್ಡೆ ತಿನ್ನೋ ಮುನ್ನ ಹುಷಾರಾಗಿರಿ, ಎಚ್ಚರ ವಹಿಸಿ. ಯಾಕೆ ಅಂದ್ರೆ ಆರೋಗ್ಯವೇ ಭಾಗ್ಯ ಅನ್ನೋದು ನಿಮ್ಮ ನೆನಪಲ್ಲಿರ್ಲಿ.
ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ.